Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈ ಜ್ಞಾನ ಮಾರ್ಗದಲ್ಲಿ ಮಾತ್ರ ನಮಗೆ ಸತ್ಯ ಸಂಘ ಪ್ರಾಪ್ತಿಯಾಗುತ್ತದೆ. ನೀವೀಗ ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವುದು ಅಂದರೆ ಸತ್ಸಂಗದಲ್ಲಿ ಇರುವುದಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಸತ್ಸಂಗದ ಅವಶ್ಯಕತೆ ಮಕ್ಕಳಾದ ನಿಮಗೆ ಈ ಸಮಯದಲ್ಲೇ ಇದೆ ಏಕೆ? ಅಂದರೆ ಮಕ್ಕಳಾದ ನಿಮಗೆ ಈ ಸಮಯದಲ್ಲಿ ಸತ್ಸಂಗದ ಅವಶ್ಯಕತೆ ಏಕೆ ಇದೆ? ಉತ್ತರ, ಏಕೆಂದರೆ ತಮೋ ಪ್ರಧಾನ ಆತ್ಮರು ಒಬ್ಬ ಸತ್ಯ ತಂದೆ ಮತ್ತು ಸತ್ಯ ಶಿಕ್ಷಕ ಮತ್ತು ಸತ್ಯ ಗುರುವಿನ ಸಂಘದ ಮೂಲಕ ಸತೋ ಪ್ರಧಾನರಾಗುತ್ತಾರೆ. ಅಂದರೆ ಕಪ್ಪಾಗಿರುವಂತಹ ಆತ್ಮರು ಸುಂದರ ಆತ್ಮರಾಗುತ್ತಾರೆ. ಸತ್ಯ ತಂದೆ, ಸತ್ಯ ಶಿಕ್ಷಕ ಮತ್ತು ಸದ್ಗುರುವಿನ ಸಂಘದಿಂದ ಕಪ್ಪಾದಂತಹ ಆತ್ಮರು ಸುಂದರ ಆತ್ಮರಾಗಬಹುದು. ಸತ್ಸಂಗದಲ್ಲಿ ಕುಳಿತುಕೊಳ್ಳದೆ ದುರ್ಬಲ ಆತ್ಮರು ಶಕ್ತಿಶಾಲಿ ಆತ್ಮರಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಸಂಘದ ಮೂಲಕ ಆತ್ಮದಲ್ಲಿ ಪವಿತ್ರತೆಯ ಶಕ್ತಿ ಬರುತ್ತದೆ. ಪರಮಾತ್ಮ ತಂದೆಯ ಸಂಘದಿಂದ ಆತ್ಮದಲ್ಲಿ ಪವಿತ್ರತೆಯ ಶಕ್ತಿ ಬರುತ್ತದೆ ಮತ್ತು ಪರಮಾತ್ಮ ತಂದೆಯ ಸಂಘದ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಮ್ಮ ನೌಕೆ ಪಾರಾಗುತ್ತದೆ. Omshanti. ಮಕ್ಕಳಾದ ನೀವು ಸತ್ಸಂಗದಲ್ಲಿ ಕುಳಿತಿದ್ದೀರಾ. ಕಲ್ಪ ಕಲ್ಪದ ಸಂಗಮ ಯುಗದಲ್ಲಿ ಮಕ್ಕಳಾದ ನೀವು ಈ ಸತ್ಯ ಸಂಘದಲ್ಲಿ ಕುಳಿತುಕೊಳ್ಳುತ್ತೀರಾ. ಸತ್ಸಂಗ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಸತ್ಸಂಗ ಅನ್ನುವ ಹೆಸರು ಅವಿನಾಶಿ ರೂಪದಲ್ಲಿ ಸದಾ ಇದೆ. ಭಕ್ತಿ ಮಾರ್ಗದಲ್ಲೂ ಕೂಡ ನಾವು ಇಂತಹ ಸತ್ಸಂಗಕ್ಕೆ ಹೋಗುತ್ತೇವೆ ಎಂದು ಹೇಳುತ್ತಾರೆ. ಈಗ ವಾಸ್ತವದಲ್ಲಿ ಭಕ್ತಿ ಮಾರ್ಗದಲ್ಲಿ ಯಾವುದೇ ಪ್ರಕಾರದ ಸತ್ಸಂಗ ನಡೆಯುವುದಿಲ್ಲ. ಜ್ಞಾನ ಮಾರ್ಗದಲ್ಲಿ ಮಾತ್ರ ಸತ್ಸಂಗ ನಡೆಯುತ್ತದೆ. ಈಗ ನೀವು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದೀರಾ. ಆತ್ಮರಾದ ನೀವು ಸತ್ಯ ತಂದೆಯ ಸಂಘದಲ್ಲಿ ಇದ್ದೀರಾ. ಈಗ ಆತ್ಮರಾದ ನೀವು ಸತ್ಯ ತಂದೆಯ ಸಂಘದಲ್ಲಿ ಕುಳಿತಿದ್ದೀರಾ. ಬೇರೆ ಯಾವ ಸ್ಥಾನದಲ್ಲೂ ಕೂಡ ಆತ್ಮರು ಪರಂಪಿತಾ ಪರಮಾತ್ಮ ತಂದೆಯ ಸಂಘದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಏಕೆಂದರೆ ಬೇರೆ ಯಾವ ಸ್ಥಾನದಲ್ಲೂ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತೇ ಇಲ್ಲ. ಬಲೆ ನಾನು ಸತ್ಸಂಗಕ್ಕೆ ಹೋಗುತ್ತೇನೆ ಎಂದು ಜಗತ್ತಿನ ಜನ ಹೇಳುತ್ತಾರೆ, ಆದರೆ ದೇಹಾಭಿಮಾನಕ್ಕೆ ವಶ ಆಗಿ ಅವರು ಸತ್ಸಂಗಕ್ಕೆ ಹೋಗುತ್ತಾರೆ. ನೀವು ದೇಹಾಭಿಮಾನದಲ್ಲಿ ಬರುವುದಿಲ್ಲ. ನಿಮಗೆ ಗೊತ್ತಿದೆ, ನಾನು ಆತ್ಮ ಆಗಿದ್ದೇನೆ. ಸತ್ಯ ತಂದೆಯ ಸಂಘದಲ್ಲಿ ಆತ್ಮನಾದ ನಾನು ಕುಳಿತಿದ್ದೇನೆ.
ಜಗತ್ತಿನ ಬೇರೆ ಯಾವ ಮನುಷ್ಯರು ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲಿ ಕುಳಿತುಕೊಳ್ಳಲು ಸಾಧ್ಯ ಇಲ್ಲ. ಸತ್ಯ ತಂದೆಯ ಸಂಘ ಅನ್ನುವ ಹೆಸರು ಈ ಸಮಯದಲ್ಲಿ ಮಾತ್ರ ಇರುತ್ತದೆ. ಸತ್ಯ ಸಂಘ ಅನ್ನುವ ಶಬ್ದದ ಯಥಾರ್ಥವಾದ ಅರ್ಥವನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಾದ ನಮಗೆ ತಿಳಿಸುತ್ತಾರೆ. ಯಾವ ಪರಮಾತ್ಮ ತಂದೆ ಸ್ವಯಂ ಸತ್ಯ ತಂದೆಯಾಗಿದ್ದಾರೋ ಅಂತಹ ಪರಮಾತ್ಮ ತಂದೆಯ ಜೊತೆಗೆ ಆತ್ಮರಾದ ನೀವು ಈಗ ಕುಳಿತಿದ್ದೀರಾ. ಪರಮಾತ್ಮ ತಂದೆ ಸತ್ಯ ತಂದೆ ಆಗಿದ್ದಾರೆ, ಸತ್ಯ ಶಿಕ್ಷಕ ಆಗಿದ್ದಾರೆ, ಸತ್ಯ ಗುರು ಆಗಿದ್ದಾರೆ. ಅಂದ ಮೇಲೆ ನೀವೆಲ್ಲರೂ ಸತ್ಸಂಗದಲ್ಲಿ ಕುಳಿತಿದ್ದೀರಾ. ಬಲೆ ನೀವೀಗ ಇಲ್ಲಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿರಬಹುದು ಅಥವಾ ನಿಮ್ಮ ಮನೆಯಲ್ಲಿ ನೀವು ಕುಳಿತಿರಬಹುದು. ಆದರೆ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಆತ್ಮನಾದ ನಾನು ಈಗ ಸತ್ಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ ಅಂದರೆ ನಾನು ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲಿ ಇದ್ದೇನೆ. ಪರಮಾತ್ಮ ತಂದೆ ಮಧುಬನದಲ್ಲಿ ಕುಳಿತಿದ್ದಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ತಂದೆಯ ಮೂಲಕ ನಮಗೆ ಅನೇಕ ಪ್ರಕಾರದ ಯುಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ನಾವೀಗ ಇಲ್ಲೇ ಹದಿನಾರು ಕಲಾ ಸಂಪೂರ್ಣರಾಗುತ್ತೇವೆ. ನಂತರ ಕೆಳಗಡೆ ಇಳಿಯುತ್ತಾ ಇಳಿಯುತ್ತಾ ಕಲೆಗಳು ಕಡಿಮೆ ಆಗುತ್ತಾ ಹೋಗುತ್ತದೆ. ಭಕ್ತಿ ಮಾರ್ಗದಲ್ಲೂ ಕೂಡ ಮೊದಲು ಭಕ್ತಿ ಅವ್ಯಭಿಚಾರಿಯಾಗಿರುತ್ತದೆ. ನಂತರ ಕೆಳಗಡೆ ಬೀಳುತ್ತಾ ಬೀಳುತ್ತಾ ಭಕ್ತಿ ವ್ಯಭಿಚಾರಿ ಆಗುವ ಕಾರಣ ಎಲ್ಲರೂ ತಮೋ ಪ್ರಧಾನರಾಗುತ್ತಾರೆ. ಅಂದ ಮೇಲೆ ಪುನಃ ಆ ಎಲ್ಲಾ ಭಕ್ತರಿಗೂ ಸತ್ಯ ತಂದೆಯ ಸಂಘ ಅವಶ್ಯವಾಗಿ ಬೇಕು. ಸತ್ಯ ತಂದೆಯ ಸಂಘ ಪ್ರಾಪ್ತಿಯಾಗದೇ ಇದ್ದರೆ ನಾವು ಹೇಗೆ ಪವಿತ್ರ ಆಗಲು ಸಾಧ್ಯ? ಈಗ ಆತ್ಮರಾದ ನಿಮಗೆ ಸತ್ಯ ಪರಮಾತ್ಮ ತಂದೆಯ ಸಂಘ ಪ್ರಾಪ್ತಿಯಾಗಿದೆ. ಆತ್ಮಕ್ಕೆ ಗೊತ್ತಿದೆ, ನಾನೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈಗ ಆತ್ಮನಾದ ನಾನು ಪರಮಾತ್ಮ ತಂದೆಯ ಸಂಘದಲ್ಲಿ ಇದ್ದೇನೆ. ಪರಮಾತ್ಮ ತಂದೆಯ ನೆನಪಿಗೆ ಪರಮಾತ್ಮ ತಂದೆಯ ಸಂಘ ಎಂದು ಕರೆಯಲಾಗುತ್ತದೆ. ಇದು ಸತ್ಸಂಗ ಆಗಿದೆ, ಅಂದರೆ ಸತ್ಯ ಪರಮಾತ್ಮ ತಂದೆಯ ಸಂಘ ಆಗಿದೆ. ಇಲ್ಲಿ ದೇಹ ಇದ್ದರೂ ಕೂಡ ಆತ್ಮರಾದ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದು ಸತ್ಯ ಪರಮಾತ್ಮ ತಂದೆಯ ಸಂಘ ಆಗಿದೆ. ಇಂತಹ ವ್ಯಕ್ತಿಗೆ ದೊಡ್ಡ ವ್ಯಕ್ತಿಯ ಸಂಘ ಪ್ರಾಪ್ತಿಯಾಗಿದೆ. ಅಂದರೆ ಇಂತಹ ವ್ಯಕ್ತಿ ದೊಡ್ಡ ವ್ಯಕ್ತಿಗಳ ಸಂಘದಲ್ಲಿ ಇರುತ್ತಾರೆ ಎಂದು ಕೆಲವರನ್ನು ನೋಡಿ ಹೇಳುತ್ತಾರೆ. ಆದ್ದರಿಂದ ಇವರಿಗೆ ಬಹಳಷ್ಟು ದೇಹಾಭಿಮಾನ ಇದೆ ಎಂದು ಹೇಳುತ್ತಾರೆ. ಇಂಥವರು ದೊಡ್ಡ ವ್ಯಕ್ತಿಯ ಸಂಘದಲ್ಲಿ ಇರುವ ಕಾರಣ ಇವರಿಗೆ ಬಹಳಷ್ಟು ದೇಹಾಭಿಮಾನ ಬಂದಿದೆ ಎಂದು ಹೇಳುತ್ತಾರೆ.
ಈಗ ನೀವು ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಸಂಘವನ್ನು ಜೋಡಣೆ ಮಾಡಿದ್ದೀರಾ. ಪರಮಾತ್ಮ ತಂದೆಯ ಸಂಘದ ಮೂಲಕ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಒಮ್ಮೆ ಮಾತ್ರ ಈ ಸೃಷ್ಟಿಗೆ ಬರುತ್ತೇನೆ. ಈಗ ಆತ್ಮರಾದ ನೀವು ಪರಮಾತ್ಮ ತಂದೆಯ ಸಂಘದಲ್ಲಿ ಇರುವ ಕಾರಣ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವು ಪಾರಾಗಿ ಬಿಡುತ್ತೀರಾ. ಪುನಃ ದೇಹಧಾರಿಗಳ ಸಂಘ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನನ್ನ ಜೊತೆಗೆ ಮಕ್ಕಳಾದ ನೀವು ಸಂಘವನ್ನು ಜೋಡಣೆ ಮಾಡಿದರೆ ನೀವು ಸತೋ ಪ್ರಧಾನರಾಗುತ್ತೀರಾ. ಆ ಸತೋ ಪ್ರಧಾನ ಜಗತ್ತಿಗೆ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಆತ್ಮ ನಿರ್ಲೇಪ ಆಗಿದೆ ಎಂದು ಸಾಧು ಸಂತರು ತಿಳಿದುಕೊಂಡಿದ್ದಾರೆ. ಆದ್ದರಿಂದ ಎಲ್ಲರೂ ಪರಮಾತ್ಮ ಆಗಿದ್ದಾರೆ. ಎಲ್ಲಿ ನೋಡಿದರೂ ಪರಮಾತ್ಮ ತಂದೆಯೇ ಇದ್ದಾರೆ ಎಂದು ಸಾಧು ಸಂತರು ತಿಳಿದುಕೊಂಡಿದ್ದಾರೆ. ಅಂದರೆ ಪರಮಾತ್ಮ ತಂದೆಯಲ್ಲಿ ಕಲ್ಮಶ ಸೇರಿಕೊಂಡಿದೆ ಎಂದು ಇದರ ಅರ್ಥ ಆಯಿತು. ಪರಮಾತ್ಮ ತಂದೆಯಲ್ಲಿ ಎಂದೂ ಕಲ್ಮಶ ಸೇರಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯಾದ ನನ್ನಲ್ಲಿ ಕಲ್ಮಶ ಸೇರಿಕೊಳ್ಳುತ್ತದೆ ಏನು ಎಂದು ಪರಮಾತ್ಮ ತಂದೆ ಕೇಳುತ್ತಾರೆ. ಎಂದೂ ಪರಮಾತ್ಮ ತಂದೆಯಲ್ಲಿ ವಿಕರ್ಮದ ಕಲ್ಮಶ ಸೇರಿಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸದಾ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಏಕೆಂದರೆ ನಾನು ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಕೆಲವರು ಪರಮಾತ್ಮ ತಂದೆಯ ಸಂಘದಲ್ಲಿ ಜಾಸ್ತಿ ಸಮಯ ಇರುತ್ತಾರೆ, ಇನ್ನು ಕೆಲವರು ಕಡಿಮೆ ಸಮಯ ಪರಮಾತ್ಮ ತಂದೆಯ ಸಂಘದಲ್ಲಿ ಇರುತ್ತಾರೆ. ಕೆಲವರು ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ ಯೋಗದಲ್ಲಿ ಸ್ಥಿತ ಆಗುತ್ತಾರೆ. ಎಷ್ಟು ಜಾಸ್ತಿ ಸಮಯ ಆತ್ಮನಾದ ನಾನು ಪರಮಾತ್ಮ ತಂದೆಯ ಸಂಘದಲ್ಲಿ ಇರುತ್ತೇನೋ ಅಷ್ಟು ನನಗೆ ಲಾಭ ಆಗುತ್ತದೆ. ಪರಮಾತ್ಮ ತಂದೆಯ ಸಂಘದ ಮೂಲಕ ನನ್ನ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಆತ್ಮರೇ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಹೇ ಆತ್ಮರೇ, ತಂದೆಯಾದ ನನ್ನ ಸಂಘದಲ್ಲೇ ನೀವು ಇರಿ. ನಾನೀಗ ಶರೀರದ ಆಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಈ ಸಂಗಮ ಯುಗದ ಸಮಯದಲ್ಲಿ ಪರಮಾತ್ಮ ತಂದೆ ಕೂಡ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಇಲ್ಲದಿದ್ದರೆ ಪರಮಾತ್ಮ ತಂದೆ ಹೇಗೆ ಮಾತನಾಡಲು ಸಾಧ್ಯ? ಪರಮಾತ್ಮ ತಂದೆ ಬ್ರಹ್ಮನ ತನುವನ್ನು ಆಧಾರವಾಗಿ ತೆಗೆದುಕೊಳ್ಳದೇ ಇದ್ದರೆ ಆತ್ಮರಾದ ನಾವು ಪರಮಾತ್ಮ ತಂದೆಯ ಮಾತನ್ನು ಹೇಗೆ ಕೇಳಿಸಿಕೊಳ್ಳಲು ಸಾಧ್ಯ? ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಸಂಘದಲ್ಲಿ ಇದ್ದೀರಾ, ಅಂದರೆ ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲಿ ಈಗ ಮಕ್ಕಳಾದ ನೀವು ಇದ್ದೀರಾ. ಸತ್ಯ ತಂದೆಯನ್ನು ನೀವು ನಿರಂತರ ನೆನಪು ಮಾಡಬೇಕು.
ಆತ್ಮವೇ ಸತ್ಸಂಗವನ್ನು ಮಾಡಬೇಕು, ಅಂದರೆ ಆತ್ಮವೇ ಸತ್ಯ ತಂದೆಯ ಸಂಘದಲ್ಲಿ ಇರಬೇಕು. ಆತ್ಮ ಕೂಡ ಅದ್ಭುತ ಆಗಿದೆ, ಪರಮಾತ್ಮ ತಂದೆ ಕೂಡ ಅದ್ಭುತ ಆಗಿದ್ದಾರೆ. ಈ ಜಗತ್ತೂ ಕೂಡ ಅದ್ಭುತ ಆಗಿದೆ. ಈ ಜಗತ್ತಿನ ಚಕ್ರ ಹೇಗೆ ತಿರುಗುತ್ತದೆ? ಈ ನಾಟಕ ಚಕ್ರ ತಿರುಗುವುದೂ ಕೂಡ ಅದ್ಭುತ ಆಗಿದೆ. ಅದ್ಭುತ ರೂಪದಲ್ಲಿ ಈ ನಾಟಕ ಚಕ್ರ ತಿರುಗುತ್ತದೆ. ಈ ನಾಟಕದಲ್ಲಿ ನೀವು ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡುತ್ತೀರಾ. ಆತ್ಮರಾದ ನಿಮ್ಮಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿದೆ. ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಕೂಡ ಅದ್ಭುತ ರೂಪದಲ್ಲಿ ಫಿಕ್ಸ್ ಆಗಿದೆ. ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮದ ಪಾತ್ರ ಫಿಕ್ಸ್ ಆಗಿರುವುದು ಕೂಡ ಅದ್ಭುತ ಮಾತಾಗಿದೆ. ಸತ್ಯುಗದ ನಿವಾಸಿಗಳಾದಂತಹ ಆತ್ಮರು ವರ್ತಮಾನ ಸಮಯದ ನಿವಾಸಿಗಳಾದಂತಹ ಆತ್ಮರು ಎಂದು ಹೇಳಲಾಗುತ್ತದೆ. ಈ ನಾಟಕದಲ್ಲಿ ಎಲ್ಲಾ ಆತ್ಮರಿಗಿಂತ ಜಾಸ್ತಿ ಸಮಯ ಆಲ್ರೌಂಡ್ ಪಾತ್ರವನ್ನು ಆತ್ಮರಾದ ನೀವು ಅಭಿನಯ ಮಾಡುತ್ತೀರಾ. ನಾಟಕದಲ್ಲಿ ಕೆಲವರ ಪಾತ್ರ ಆದಿಯಲ್ಲಿ ಇರುತ್ತದೆ, ಕೆಲವರ ಪಾತ್ರ ಮಧ್ಯದಲ್ಲಿ ಇರುತ್ತದೆ, ಕೆಲವರ ಪಾತ್ರ ಅಂತ್ಯದಲ್ಲಿ ಇರುತ್ತದೆ. ಅದೆಲ್ಲ ಹದ್ದಿನ ನಾಟಕ ಆಗಿದೆ. ಆ ಎಲ್ಲಾ ನಾಟಕಗಳೂ ಕೂಡ ಈ ಸೃಷ್ಟಿ ನಾಟಕದಿಂದ ಹುಟ್ಟಿಕೊಂಡಿದೆ. ಈಗ ವಿಜ್ಞಾನದ ಶಕ್ತಿ ಕೂಡ ಎಷ್ಟು ತೀವ್ರಗತಿಯಿಂದ ಕಾರ್ಯವನ್ನು ಮಾಡುತ್ತಿದೆ. ಸತ್ಯುಗದಲ್ಲಿ ವಿಜ್ಞಾನಿಗಳ ಬಳಿ ಎಷ್ಟೊಂದು ಶಕ್ತಿ ಇರುತ್ತದೆ. ಹೊಸ ಜಗತ್ತು ಎಷ್ಟು ಬೇಗ ನಿರ್ಮಾಣ ಆಗುತ್ತದೆ. ಸತ್ಯುಗದಲ್ಲಿ ಪವಿತ್ರತೆಯ ಶಕ್ತಿಯೇ ಮುಖ್ಯ ಆಗಿದೆ. ಈಗ ಎಲ್ಲರೂ ದುರ್ಬಲರಾಗಿದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ಶಕ್ತಿಶಾಲಿಗಳಾಗಿರುತ್ತಾರೆ. ಈ ಲಕ್ಷ್ಮೀನಾರಾಯಣರು ಶಕ್ತಿಶಾಲಿಯಾಗಿದ್ದಾರೆ. ಈಗ ರಾವಣ ನಮ್ಮ ಶಕ್ತಿಯನ್ನು ಕಿತ್ತುಕೊಂಡಿದ್ದಾನೆ, ಅಂದರೆ ರಾವಣ ನಮ್ಮಲ್ಲಿರುವಂತಹ ಶಕ್ತಿಯನ್ನು ಸಂಪೂರ್ಣವಾಗಿ ಸಮಾಪ್ತಿ ಮಾಡಿದ್ದಾನೆ. ಆದ್ದರಿಂದ ನೀವೀಗ ಪುನಃ ರಾವಣನ ಮೇಲೆ ವಿಜಯವನ್ನು ಪಡೆದುಕೊಂಡು ಎಷ್ಟೊಂದು ಶಕ್ತಿಶಾಲಿ ಆಗುತ್ತೀರಾ. ಎಷ್ಟು ಜಾಸ್ತಿ ಸಮಯ ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲಿ ಇರುತ್ತೀರೋ, ಅಂದರೆ ಆತ್ಮ ಎಷ್ಟು ಜಾಸ್ತಿ ಸಮಯ ಸತ್ಯ ತಂದೆಯನ್ನು ನೆನಪು ಮಾಡುತ್ತದೆಯೋ ಅಷ್ಟು ಆತ್ಮ ಶಕ್ತಿಶಾಲಿ ಆಗುತ್ತದೆ. ಶಿಕ್ಷಣದ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಈಗ ನಿಮಗೆ ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಇಡೀ ವಿಶ್ವ ನಿಮ್ಮ ಆಜ್ಞೆಯಂತೆ ನಡೆಯುತ್ತದೆ. ನಿಮ್ಮ ಆಜ್ಞೆಯಂತೆ ನೀವು ಇಡೀ ವಿಶ್ವವನ್ನು ನಡೆಸುತ್ತೀರಾ. ಅಷ್ಟು ಶಕ್ತಿ ಸತ್ಯಯುಗದಲ್ಲಿ ನಿಮ್ಮಲ್ಲಿ ಇರುತ್ತದೆ. ಆತ್ಮಕ್ಕೆ ಈಗ ಸತ್ಯ ತಂದೆಯ ಸಂಘ ಸಿಕ್ಕಿದೆ. ಸತ್ಯ ಪರಮಾತ್ಮ ತಂದೆಯ ಜೊತೆಗೆ ಸಂಗಮ ಯುಗದಲ್ಲಿ ಮಾತ್ರ ನಾವು ಯೋಗವನ್ನು ಜೋಡಣೆ ಮಾಡುತ್ತೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮಕ್ಕೆ ನನ್ನ ಸಂಘ ಪ್ರಾಪ್ತಿಯಾದ ತಕ್ಷಣ ಆತ್ಮ ಬಹಳಷ್ಟು ಶಕ್ತಿಶಾಲಿ ಆಗುತ್ತದೆ. ಪರಮಾತ್ಮ ತಂದೆ ಇಡೀ ವಿಶ್ವದಲ್ಲಿ ಸರ್ವ ಶಕ್ತಿಗಳಿಗೆ ಅಧಿಕಾರಿಯಾಗಿದ್ದಾರೆ. ಸರ್ವ ಶಕ್ತಿಗಳಿಗೆ ಅಧಿಕಾರಿಯಾದಂತಹ ಪರಮಾತ್ಮ ತಂದೆಯ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ.
ಪರಮಾತ್ಮ ತಂದೆ ನೀಡುತ್ತಿರುವಂತಹ ಈ ಜ್ಞಾನದಲ್ಲಿ ವೇದಶಾಸ್ತ್ರದ ಆದಿ ಮಧ್ಯ ಅಂತ್ಯದ ಜ್ಞಾನ ಕೂಡ ಸಮಾವೇಶ ಆಗಿದೆ. ಹೇಗೆ ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ ಅಂದರೆ ಪರಮಾತ್ಮ ತಂದೆ ಹೇಗೆ ಸರ್ವಶಕ್ತಿವಂತ ಆಗಿದ್ದಾರೋ ಅದೇ ರೀತಿ ನೀವು ಕೂಡ ಸರ್ವಶಕ್ತಿವಂತರಾಗುತ್ತೀರಾ. ನೀವು ಇಡೀ ವಿಶ್ವದ ಮೇಲೆ ರಾಜ್ಯವನ್ನು ಆಳುತ್ತೀರಾ. ಸತ್ಯುಗದಲ್ಲಿ ನಿಮ್ಮಿಂದ ನಿಮ್ಮ ರಾಜ್ಯವನ್ನು ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯಾದ ನನ್ನ ಮೂಲಕ ನಿಮಗೆ ಎಷ್ಟೊಂದು ಶಕ್ತಿ ಪ್ರಾಪ್ತಿಯಾಗುತ್ತದೆ. ಈ ಬ್ರಹ್ಮ ತಂದೆಗೂ ಕೂಡ ಪರಮಾತ್ಮ ತಂದೆಯ ಮೂಲಕ ಎಷ್ಟೊಂದು ಶಕ್ತಿ ಪ್ರಾಪ್ತಿಯಾಗುತ್ತದೆ. ನೀವೀಗ ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ಜಾಸ್ತಿ ನಿಮಗೆ ತಂದೆಯ ಮೂಲಕ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಬೇರೆ ಯಾವುದೇ ಪ್ರಕಾರದ ಕಷ್ಟವನ್ನು ಕೊಡುವುದಿಲ್ಲ. ಕೇವಲ ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ಸಾಕು. ಈಗ ಈ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗಿದೆ. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಮಾತನ್ನು ಅರ್ಥ ಮಾಡಿಕೊಳ್ಳುವುದು ದೊಡ್ಡ ಮಾತೇನೂ ಅಲ್ಲ. ನೀವೀಗ ಜಾಸ್ತಿ ವಿಸ್ತಾರಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಬೀಜವನ್ನು ಅರ್ಥ ಮಾಡಿಕೊಂಡರೆ ಸಾಕು, ಸಂಪೂರ್ಣ ಜ್ಞಾನ ಅರ್ಥ ಆಗುತ್ತದೆ. ಬೀಜದ ಮೂಲಕ ಸಂಪೂರ್ಣ ವೃಕ್ಷ ಹೇಗೆ ಹುಟ್ಟುತ್ತದೆ ಅನ್ನುವುದು ಬೀಜದ ಬಗ್ಗೆ ಅರ್ಥ ಮಾಡಿಕೊಂಡಾಗ ಗೊತ್ತಾಗುತ್ತದೆ. ಸಂಕ್ಷಿಪ್ತ ರೂಪದಲ್ಲಿ ವೃಕ್ಷದ ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಇದು ಬಹಳಷ್ಟು ವಿಚಿತ್ರ ಮಾತಾಗಿದೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಎಷ್ಟೊಂದು ಪೆಟ್ಟನ್ನು ತಿನ್ನುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಪರಿಶ್ರಮವನ್ನು ಪಡುತ್ತಾರೆ. ಆದರೆ ಭಕ್ತಿಯಲ್ಲಿ ಮನುಷ್ಯರಿಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಪುನಃ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಾವೀಗ ಯೋಗದ ಶಕ್ತಿಯ ಮೂಲಕ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಅಂದ ಮೇಲೆ ಯೋಗ ಬಲವನ್ನು ಜಮಾ ಮಾಡಿಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ನಾವೀಗ ಯೋಗದಲ್ಲಿ ಸ್ಥಿತ ಆಗುವ ಪುರುಷಾರ್ಥವನ್ನು ಮಾಡಬೇಕು. ಭಾರತದ ಯೋಗ ಬಹಳಷ್ಟು ಪ್ರಸಿದ್ಧ ಆಗಿದೆ. ಯೋಗದ ಮೂಲಕ ನಿಮ್ಮ ಆಯಸ್ಸು ಎಷ್ಟೊಂದು ಜಾಸ್ತಿ ಆಗುತ್ತದೆ. ಸತ್ಯ ಪರಮಾತ್ಮ ತಂದೆಯ ಸಂಘದ ಮೂಲಕ ನಿಮಗೆ ಎಷ್ಟೊಂದು ಲಾಭ ಆಗುತ್ತದೆ. ಸತ್ಯ ತಂದೆಯ ಸಂಘದ ಮೂಲಕ ನಿಮ್ಮ ಆಯಸ್ಸು ದೀರ್ಘಾಯಸ್ಸಾಗುತ್ತದೆ. ಸತ್ಯ ತಂದೆಯ ಸಂಘದ ಮೂಲಕ ನಿಮ್ಮ ಕಾಯ ನಿರೋಗಿ ಕಾಯ ಆಗುತ್ತದೆ. ಅಂದರೆ ನಿಮ್ಮ ಶರೀರ ನಿರೋಗಿ ಆಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತನ್ನು ಪರಮಾತ್ಮ ತಂದೆ ಮಕ್ಕಳ ಬುದ್ಧಿಯಲ್ಲಿ ಧಾರಣೆ ಮಾಡಿಸುತ್ತಾರೆ. ಇನ್ನು ಜಗತ್ತಿನಲ್ಲಿ ಬೇರೆ ಯಾರಿಗೂ ಕೂಡ ಸತ್ಯ ತಂದೆಯ ಸಂಘ ಪ್ರಾಪ್ತಿಯಾಗಿಲ್ಲ. ಅಂದರೆ ಬೇರೆ ಯಾರೂ ಕೂಡ ಸತ್ಯ ತಂದೆಯ ಜೊತೆಗೆ ಸಂಘವನ್ನು ಜೋಡಣೆ ಮಾಡಿಲ್ಲ. ಬ್ರಾಹ್ಮಣರಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ಸತ್ಯ ತಂದೆಯ ಸಂಘದಲ್ಲಿ ಇಲ್ಲ. ನೀವು ಪ್ರಜಾಪಿತ ಬ್ರಹ್ಮನಿಗೆ ಸಂತಾನರಾಗಿದ್ದೀರಾ. ಅಜ್ಜ ಆದಂತಹ ಪರಮಾತ್ಮ ತಂದೆಗೆ ನೀವೆಲ್ಲರೂ ಮೊಮ್ಮಕ್ಕಳಾಗಿದ್ದೀರಾ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನಾವು ಅಜ್ಜ ಆದಂತಹ ಪರಮಾತ್ಮ ತಂದೆಗೆ ಮೊಮ್ಮಕ್ಕಳಾಗಿದ್ದೇವೆ ಅನ್ನುವ ಖುಷಿ ನಿಮಗೆ ಇರಬೇಕು. ಅಜ್ಜನ ಮೂಲಕ ಆಸ್ತಿ ಸಿಗುತ್ತದೆ. ಇದು ನೆನಪಿನ ಯಾತ್ರೆಯಾಗಿದೆ.
ಬುದ್ಧಿಯ ಮೂಲಕ ಸದಾ ಈ ಜ್ಞಾನದ ಮಾತನ್ನು ಸ್ಮರಣೆ ಮಾಡಬೇಕು. ಪರಮಾತ್ಮ ತಂದೆಯ ಸ್ಮರಣೆಯಲ್ಲೇ ಇರಬೇಕು. ಜಗತ್ತಿನ ಅನ್ಯ ಸತ್ಸಂಗದಲ್ಲಿ ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳಬೇಕಾಗುತ್ತದೆ. ಇಲ್ಲಿ ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳುವಂತಹ ಮಾತಿಲ್ಲ. ಎಂದೂ ಕೂಡ ಇಲ್ಲಿ ಒಂದೇ ಸ್ಥಾನದಲ್ಲಿ ಕುಳಿತು ಸತ್ಯ ತಂದೆಯ ಸಂಘದಲ್ಲಿ ಇರಬೇಕು ಎಂದು ತಂದೆ ಹೇಳುವುದಿಲ್ಲ. ಇಲ್ಲಿ ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳುವಂತಹ ಸತ್ಯ ತಂದೆಯ ಸಂಘ ನಮಗೆ ಪ್ರಾಪ್ತಿಯಾಗಿಲ್ಲ. ಇಲ್ಲ, ಇಲ್ಲಿ ಕುಳಿತರು, ನಿಂತರು, ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು ನಾವು ಸತ್ಯ ಪರಮಾತ್ಮ ತಂದೆಯ ಸಂಘದಲ್ಲೇ ಇರುತ್ತೇವೆ. ಒಂದು ವೇಳೆ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ, ಎಲ್ಲಾ ಕಾರ್ಯವನ್ನು ಮಾಡುತ್ತಿದ್ದರೂ ತಂದೆಯ ಸಂಘದಲ್ಲೇ ಇದ್ದಂತೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ನಾವು ದೇಹಾಭಿಮಾನಕ್ಕೆ ವಶ ಆಗಿದ್ದೇವೆ ಎಂದು ಅರ್ಥ. ಈ ದೇಹ ಅಸತ್ಯ ವಸ್ತು ಆಗಿದೆ. ದೇಹಕ್ಕೆ ಸತ್ಯ ಎಂದು ಕರೆಯುವುದಿಲ್ಲ. ಶರೀರ ಜಡ ಆಗಿದೆ. ಈ ಶರೀರ ಪಂಚತತ್ವದಿಂದ ಮಾಡಲ್ಪಟ್ಟಿದೆ. ಪಂಚತತ್ವದಿಂದ ಮಾಡಲ್ಪಟ್ಟಂತಹ ಈ ಶರೀರದಲ್ಲಿ ಆತ್ಮ ಪ್ರವೇಶವನ್ನು ಮಾಡದೇ ಇದ್ದರೆ ಶರೀರ ಅಲುಗಾಡಲು ಸಾಧ್ಯ ಇಲ್ಲ. ಮನುಷ್ಯರ ಶರೀರಕ್ಕೆ ಸ್ವಲ್ಪ ಕೂಡ ಬೆಲೆ ಇಲ್ಲ. ಇನ್ನು ಉಳಿದಂತಹ ಎಲ್ಲಾ ಪ್ರಾಣಿಗಳ ಶರೀರಕ್ಕೂ ಬೆಲೆ ಇದೆ. ಆದರೆ ಆತ್ಮರಾದ ನಿಮಗೆ ಸೌಭಾಗ್ಯ ಪ್ರಾಪ್ತಿಯಾಗಿದೆ. ಆತ್ಮಕ್ಕೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ನಾನು ಇಂತಹ ವ್ಯಕ್ತಿಯಾಗಿದ್ದೇನೆ ಎಂದು ಆತ್ಮವೇ ಹೇಳುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೋಡಿ ಆತ್ಮ ಎಷ್ಟೊಂದು ಕನಿಷ್ಠ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಸಂಪೂರ್ಣ ಕನಿಷ್ಠ ಆಗಿರುವ ಕಾರಣ ಆತ್ಮ ಮೊಟ್ಟೆಯನ್ನು ತಿನ್ನುತ್ತದೆ, ಆತ್ಮ ಮೀನನ್ನು ತಿನ್ನುತ್ತದೆ, ಆತ್ಮ ಆಮೆಯನ್ನೂ ಕೂಡ ತಿನ್ನುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಭಸ್ಮಾಸುರರಾಗಿದ್ದಾರೆ. ತಮ್ಮನ್ನು ತಾವೇ ಭಸ್ಮ ಮಾಡಿಕೊಳ್ಳುತ್ತಾರೆ. ಎಲ್ಲರೂ ಸ್ವಯಂವನ್ನು ಹೇಗೆ ಭಸ್ಮ ಮಾಡಿಕೊಳ್ಳುತ್ತಿದ್ದಾರೆ? ಕಾಮಚಿತೆಯ ಮೇಲೆ ಕುಳಿತು ಪ್ರತಿಯೊಬ್ಬರು ಸ್ವಯಂವನ್ನು ಭಸ್ಮ ಮಾಡಿಕೊಳ್ಳುತ್ತಿದ್ದಾರೆ. ಅಂದ ಮೇಲೆ ಎಲ್ಲರೂ ಭಸ್ಮಾಸುರರಾಗಿದ್ದಾರೆ. ನೀವೀಗ ಜ್ಞಾನ ಚಿತೆಯ ಮೇಲೆ ಕುಳಿತು ದೇವತೆಗಳಾಗುತ್ತೀರಾ. ಇಡೀ ಜಗತ್ತಿನ ಆತ್ಮರು ಕಾಮಚಿತೆಯ ಮೇಲೆ ಕುಳಿತು ಭಸ್ಮ ಆಗಿ ಬಿಟ್ಟಿದ್ದಾರೆ. ಎಲ್ಲರೂ ತಮೋ ಪ್ರಧಾನ ಆತ್ಮರಾಗಿದ್ದಾರೆ, ಕಪ್ಪು ಆತ್ಮರಾಗಿದ್ದಾರೆ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳನ್ನು ಕಪ್ಪಾಗಿರುವ ಆತ್ಮರಿಂದ ಸುಂದರ ಆತ್ಮರನ್ನಾಗಿ ಮಾಡಲು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹಾಭಿಮಾನವನ್ನು ತ್ಯಾಗ ಮಾಡಿ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಮಕ್ಕಳು ಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಯುತ್ತಾರೆ. ನಂತರ ಮಕ್ಕಳು ಮನೆಯಲ್ಲಿ ಇದ್ದರೂ ಕೂಡ ಆ ಶಿಕ್ಷಣದ ನೆನಪು ಮಕ್ಕಳಿಗೆ ಇರುತ್ತದೆ. ಅದೇ ರೀತಿ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನದ ಸ್ಮೃತಿ ಇರಬೇಕು. ಈಗ ನಿಮ್ಮ ಜೀವನ ವಿದ್ಯಾರ್ಥಿ ಜೀವನ ಆಗಿದೆ. ನಿಮ್ಮ ಗುರಿ ಉದ್ದೇಶ ನಿಮ್ಮ ಸಮ್ಮುಖದಲ್ಲೇ ಇದೆ. ಕುಳಿತರು, ನಿಂತರು, ಓಡಾಡುತ್ತಿದ್ದರು ಬುದ್ಧಿಯಲ್ಲಿ ಈ ಜ್ಞಾನ ಇರಬೇಕು. ಮಕ್ಕಳಾದ ನೀವು ಈಗ ಇಲ್ಲಿಗೆ ಬಂದಿರುವುದೇ ರಿಫ್ರೆಶ್ ಆಗುವುದಕ್ಕೋಸ್ಕರ. ಮಕ್ಕಳು ಮಧುಬನಕ್ಕೆ ರಿಫ್ರೆಶ್ ಆಗಲು ಬರುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ, ಈ ರೀತಿ ಈ ರೀತಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಿ ಎಂದು.
ಜಗತ್ತಿನಲ್ಲಿ ಬಹಳಷ್ಟು ಸತ್ಸಂಗಗಳು ನಡೆಯುತ್ತದೆ. ಆ ಸತ್ಸಂಗಕ್ಕೆ ಬಹಳಷ್ಟು ಜನ ಮನುಷ್ಯರು ಹೋಗಿ ಸೇರಿಕೊಳ್ಳುತ್ತಾರೆ. ಅಂದರೆ ಸತ್ಸಂಗದಲ್ಲಿ ಬಹಳಷ್ಟು ಜನ ಮನುಷ್ಯರು ಒಟ್ಟಿಗೆ ಸೇರುತ್ತಾರೆ. ವಾಸ್ತವದಲ್ಲಿ ಅದು ಸತ್ಯವಾದ ಸಂಘ ಅಲ್ಲ. ಈಗ ಮಕ್ಕಳಾದ ನಿಮಗೆ ಸತ್ಯ ತಂದೆಯ ಸಂಘ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆ ಬಂದು ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಾರೆ. ನೀವೀಗ ಸತ್ಯುಗಕ್ಕೆ ಮಾಲೀಕರಾಗುತ್ತೀರಾ. ದೇಹಾಭಿಮಾನವನ್ನು ನೀವೀಗ ತ್ಯಾಗ ಮಾಡಬೇಕು. ದೇಹಾಭಿಮಾನದ ಕಾರಣ ನೀವು ಕೆಳಗಡೆ ಬೀಳುತ್ತೀರಾ ಅಥವಾ ಅಸತ್ಯ ಅಭಿಮಾನದ ಕಾರಣ, ಅಂದರೆ ಸುಳ್ಳು ಅಭಿಮಾನದ ಕಾರಣ ನೀವು ಕೆಳಗಡೆ ಬೀಳುತ್ತೀರಾ ಮತ್ತು ಸತ್ಯ ತಂದೆಯ ಸಂಘದ ಮೂಲಕ ನೀವು ಉನ್ನತ ಸ್ಥಾನಕ್ಕೆ ಏರುತ್ತೀರಾ. ಅರ್ಧ ಕಲ್ಪದವರೆಗೂ ನೀವು ಪ್ರಾಲಬ್ಧವನ್ನು ಅನುಭವ ಮಾಡುತ್ತೀರಾ. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಸತ್ಯುಗದಲ್ಲೂ ಕೂಡ ನಿಮಗೆ ಸತ್ಯ ತಂದೆಯ ಸಂಘ ಪ್ರಾಪ್ತಿಯಾಗುತ್ತದೆ. ಅಂದರೆ ಸತ್ಯುಗದಲ್ಲಿ ನಾವು ಸತ್ಯ ತಂದೆಯ ಸಂಘದಲ್ಲಿ ಇರುತ್ತೇವೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಇಲ್ಲ, ಯಾವಾಗ ಸತ್ಯ ಸಂಘ ಮತ್ತು ಅಸತ್ಯ ಸಂಘ ಎರಡೂ ಒಟ್ಟಿಗೆ ಈ ಸೃಷ್ಟಿಯಲ್ಲಿ ಇರುತ್ತದೆಯೋ ಆಗ ಸತ್ಯ ತಂದೆಯ ಸಂಘ ಮತ್ತು ಅಸತ್ಯ ಸಂಘ ಎಂದು ಕರೆಯಲಾಗುತ್ತದೆ. ಸತ್ಯ ತಂದೆ ಯಾವಾಗ ಈ ಸೃಷ್ಟಿಗೆ ಬರುತ್ತಾರೋ ಆಗ ಪರಮಾತ್ಮ ತಂದೆ ಈ ಎಲ್ಲಾ ಮಾತನ್ನು ನಮಗೆ ತಿಳಿಸುತ್ತಾರೆ. ಅಂದರೆ ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಜ್ಞಾನದ ಮಾತನ್ನು ನಮಗೆ ತಿಳಿಸುತ್ತಾರೆ. ಎಲ್ಲಿಯವರೆಗೂ ಸತ್ಯ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುವುದಿಲ್ಲವೋ ಅಲ್ಲಿಯವರೆಗೂ ಯಾರು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಿಮಗೆ ತಿಳಿಸುತ್ತಿದ್ದಾರೆ, ಹೇ ಆತ್ಮರೇ, ತಂದೆಯಾದ ನನ್ನ ಜೊತೆಗೆ ಸಂಘವನ್ನು ಜೋಡಣೆ ಮಾಡಿ, ಅಂದರೆ ನನ್ನ ಸಂಘದಲ್ಲೇ ಇರಿ. ನಿಮಗೆ ದೇಹದ ಎಷ್ಟೆಲ್ಲಾ ಸಂಘ ಪ್ರಾಪ್ತಿಯಾಗಿದೆಯೋ ಆ ಎಲ್ಲಾ ದೇಹಧಾರಿಗಳ ಸಂಘದಿಂದ ನೀವೀಗ ಭಿನ್ನ ಆಗಿಬಿಡಿ. ಅಂದರೆ ದೇಹದ ಸಂಘದಿಂದ ನೀವು ಉಪರಾಮ್ ಆಗಿಬಿಡಿ. ದೇಹದ ಸಂಘ ಬಲೆ ಸತ್ಯುಗದಲ್ಲೂ ಕೂಡ ಇರುತ್ತದೆ, ಆದರೆ ಸತ್ಯುಗದಲ್ಲಿ ನೀವು ಪಾವನ ಆತ್ಮರಾಗಿರುತ್ತೀರಾ. ಈಗ ನೀವು ಸತ್ಯ ತಂದೆಯ ಸಂಘದ ಮೂಲಕ ಪತಿತರಿಂದ ಪಾವನರಾಗುತ್ತೀರಾ. ಪುನಃ ನಿಮಗೆ ಸತ್ಯುಗದಲ್ಲಿ ಸತೋ ಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ಆತ್ಮ ಕೂಡ ಸತೋ ಪ್ರಧಾನ ಆಗಿರುತ್ತದೆ. ಈಗ ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತಂತೂ ಇರುತ್ತದೆ ತಾನೆ. ಹೊಸ ಜಗತ್ತಿನಲ್ಲಿ ಅವಶ್ಯವಾಗಿ ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ಈಗ ವರ್ತಮಾನ ಸಮಯದಲ್ಲಿ ದೇವತಾ ಧರ್ಮವನ್ನು ಮಾಯ ಮಾಡಿ ಪುನಃ ಆದಿ ಸನಾತನ ಹಿಂದೂ ಧರ್ಮ ಎಂದು ಹೇಳುತ್ತಿದ್ದಾರೆ. ಎಲ್ಲರೂ ಗೊಂದಲಕ್ಕೊಳಗಾಗಿದ್ದಾರೆ. ಈಗ ಭಾರತದ ನಿವಾಸಿಗಳಾದ ನೀವು ತಿಳಿದುಕೊಂಡಿದ್ದೀರಾ, ನಮ್ಮ ಪ್ರಾಚೀನ ದೇವಿ ದೇವತಾ ಧರ್ಮ ಸರ್ವಶ್ರೇಷ್ಠ ಧರ್ಮ ಆಗಿದೆ. ಈಗ ಭಾರತದ ನಿವಾಸಿಗಳಾದ ನಿಮಗೆ ಗೊತ್ತಿದೆ, ನಾವು ಪ್ರಾಚೀನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದೇವೆ. ನಾವು ಸತ್ಯುಗಕ್ಕೆ ಮಾಲೀಕರಾಗಿದ್ದೆವು. ಆದರೆ ಮಕ್ಕಳಿಗೆ ಅಷ್ಟೊಂದು ನಶೆಯಲ್ಲಿದೆ. ಕಲ್ಪದ ಆಯಸ್ಸನ್ನು ಬಹಳ ಉದ್ದವಾಗಿ ತೋರಿಸಿದ್ದಾರೆ. ಎಲ್ಲಾ ಮಾತನ್ನು ಜಗತ್ತಿನ ಜನ ಮರೆತು ಬಿಟ್ಟಿದ್ದಾರೆ.
ಈ ಆಟದ ಹೆಸರೇ ಮರೆತು ಮರೆಸುವಂತಹ ಆಟ ಆಗಿದೆ. ಈಗ ಸತ್ಯ ತಂದೆಯ ಮೂಲಕ ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪುನಃ ಅರ್ಧ ಕಲ್ಪದ ನಂತರ ನೀವು ಕೆಳಗಡೆ ಬೀಳುತ್ತೀರಾ. ಏಕೆಂದರೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಅರ್ಧ ಕಲ್ಪದ ನಂತರ ಜಗತ್ತು ಹಳೆಯ ಜಗತ್ತಾಗುತ್ತದೆ. ಈಗ ನಿಮಗೆ ಗೊತ್ತಿದೆ, ನಾವು ಹೊಸ ಜಗತ್ತಿಗೆ ಮಾಲೀಕರಾಗಿದ್ದೆವು. ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಕೆಲವರಿಗೆ ಇದು ಹಳೆಯ ಜಗತ್ತಾಗಿದೆ ಅನ್ನುವ ಮಾತು ಕೂಡ ನೆನಪಿನಲ್ಲಿ ಇರುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ನಾವು ಸ್ವರ್ಗದ ನಿವಾಸಿಗಳಾಗಿರುತ್ತೇವೆ. ನಂತರ ಅರ್ಧ ಕಲ್ಪ ಮುಗಿದ ನಂತರ ನಾವು ಕೆಳಗಡೆ ಬೀಳುತ್ತೇವೆ. ಅರ್ಧ ಕಲ್ಪದ ನಂತರ ನೀವು ಕೆಳಗಡೆ ಬೀಳುತ್ತೀರಾ. ಏಕೆಂದರೆ ಅರ್ಧ ಕಲ್ಪದ ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ಅರ್ಧ ಕಲ್ಪದ ನಂತರ ಜಗತ್ತು ಹಳೆಯ ಜಗತ್ತಾಗುತ್ತದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಅರ್ಧ ಕಲ್ಪದವರೆಗೂ ನಾವು ಸ್ವರ್ಗದ ನಿವಾಸಿಗಳಾಗಿರುತ್ತೇವೆ. ನಂತರ ಪುನಃ ನರಕದ ನಿವಾಸಿಗಳಾಗುತ್ತೇವೆ. ನೀವೀಗ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಾಸ್ಟರ್ ಆಲ್ಮೈಟಿ ಆಗಿದ್ದೀರಾ, ಅಂದರೆ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಾ. ಇದು ಜ್ಞಾನಾಮೃತದ ಡೋಸ್ ಆಗಿದೆ. ಪರಮಾತ್ಮ ಶಿವ ತಂದೆಗೆ ಈ ಹಳೆಯ ಕರ್ಮೇಂದ್ರಿಯ ಪ್ರಾಪ್ತಿಯಾಗಿದೆ. ಪರಮಾತ್ಮ ಶಿವ ತಂದೆಗೆ ಹೊಸ ಶರೀರ ಅಂದರೆ ಹೊಸ ಕರ್ಮೇಂದ್ರಿಯ ಪ್ರಾಪ್ತಿಯಾಗುವುದಿಲ್ಲ. ಪರಮಾತ್ಮ ತಂದೆಗೆ ಹಳೆಯ ವಾದ್ಯ ಸಿಗುತ್ತದೆ. ಪರಮಾತ್ಮ ತಂದೆ ಬರುವುದೇ ಈ ಬ್ರಹ್ಮ ತಂದೆಯ ವಾನಪ್ರಸ್ಥ ಸ್ಥಿತಿಯ ಸಮಯದಲ್ಲಿ. ಈಗ ಮಕ್ಕಳಿಗೂ ಕೂಡ ಖುಷಿಯಾಗುತ್ತಿದೆ, ಅಂದ ಮೇಲೆ ತಂದೆಗೂ ಕೂಡ ಖುಷಿಯಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಮಕ್ಕಳಿಗೆ ಜ್ಞಾನವನ್ನು ನೀಡಿ ರಾವಣನ ಬಂಧನದಿಂದ ಮಕ್ಕಳನ್ನು ಮುಕ್ತ ಮಾಡಲು ಈ ಜಗತ್ತಿಗೆ ಹೋಗುತ್ತೇನೆ ಅನ್ನುವ ಖುಷಿ ತಂದೆಗೆ ಇದೆ. ಪರಮಾತ್ಮ ತಂದೆ ಖುಷಿಯಿಂದ ಪಾತ್ರವನ್ನು ಮಾಡುತ್ತಾರೆ. ಖುಷಿಯಿಂದ ಪಾತ್ರವನ್ನು ಅಭಿನಯ ಮಾಡಲಾಗುತ್ತದೆ. ಪರಮಾತ್ಮ ತಂದೆ ಬಹಳಷ್ಟು ಖುಷಿಯಿಂದ ಪಾತ್ರವನ್ನು ಅಭಿನಯ ಮಾಡುತ್ತಾರೆ. ಕಲ್ಪ ಕಲ್ಪದಲ್ಲೂ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಪರಮಾತ್ಮ ತಂದೆಯ ಪಾತ್ರ ಎಂದೂ ನಿಲ್ಲಲು ಸಾಧ್ಯ ಇಲ್ಲ. ಈಗ ಮಕ್ಕಳಿಗೆ ಬಹಳಷ್ಟು ಖುಷಿ ಇರಬೇಕು. ಎಷ್ಟು ಜಾಸ್ತಿ ಸಮಯ ನೀವು ಸತ್ಯ ತಂದೆಯ ಸಂಘದಲ್ಲಿ ಇರುತ್ತೀರೋ ಅಷ್ಟು ಜಾಸ್ತಿ ನಿಮಗೆ ಖುಷಿ ಇರುತ್ತದೆ. ನೀವು ಪರಮಾತ್ಮ ತಂದೆಯನ್ನು ಕಡಿಮೆ ನೆನಪು ಮಾಡುತ್ತೀರಾ, ಆದ್ದರಿಂದ ನಿಮಗೆ ಅಷ್ಟೊಂದು ಖುಷಿ ಇರುವುದಿಲ್ಲ. ತಂದೆ ಮಕ್ಕಳಿಗೆ ಆಸ್ತಿಯನ್ನು ನೀಡುತ್ತಾರೆ. ಯಾರೆಲ್ಲ ಸತ್ಯ ಮನಸ್ಸುಳ್ಳಂತಹ ಮಕ್ಕಳಾಗಿದ್ದಾರೋ ಅಂತಹ ಸತ್ಯ ಮನಸ್ಸುಳ್ಳಂತಹ ಮಕ್ಕಳ ಬಗ್ಗೆ ಪರಮಾತ್ಮ ತಂದೆಗೆ ಬಹಳಷ್ಟು ಪ್ರೀತಿ ಇದೆ. ಸತ್ಯ ಮನಸ್ಸುಳ್ಳಂತಹ ಮಕ್ಕಳಿಗೆ ಮಾಲೀಕ ಆದಂತಹ ಪರಮಾತ್ಮ ತಂದೆ ಒಲಿಯುತ್ತಾರೆ. ಆಂತರ್ಯದಲ್ಲಿ ಮತ್ತು ಬಾಹ್ಯ ರೂಪದಲ್ಲಿ ಯಾರು ಸತ್ಯತೆಯಿಂದ ಇರುತ್ತಾರೋ ಅವರೇ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗುತ್ತಾರೆ. ಅಂತಹ ಮಕ್ಕಳೇ ತಂದೆಯ ಸೇವೆಯಲ್ಲಿ ತತ್ಪರ ಆಗಿರುತ್ತಾರೆ. ಅಂತಹ ಮಕ್ಕಳೇ ಪರಮಾತ್ಮ ತಂದೆಗೆ ಪ್ರಿಯ ಆಗಿದ್ದಾರೆ. ಅಂದ ಮೇಲೆ ನೀವೀಗ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನೀಗ ಸತ್ಯ ಸತ್ಯವಾಗಿ ಈಶ್ವರನ ಸೇವೆಯನ್ನು ಮಾಡುತ್ತಿದ್ದೇನೆ ತಾನೆ?
ಸತ್ಯ ತಂದೆಯ ಜೊತೆಗೆ ನಾನು ಸಂಘವನ್ನು ಜೋಡಣೆ ಮಾಡಿದ್ದೇನೆ ತಾನೆ. ಒಂದು ವೇಳೆ ಸತ್ಯ ತಂದೆಯ ಸಂಘವನ್ನು ನೀವು ಜೋಡಣೆ ಮಾಡದೇ ಇದ್ದರೆ, ಅಂದರೆ ಸತ್ಯ ತಂದೆಯ ಸಂಘದಲ್ಲಿ ನೀವು ಇರದೇ ಇದ್ದರೆ ನಿಮ್ಮ ಗತಿ ಏನಾಗಬಹುದು? ಬಹಳಷ್ಟು ಜನ ಮಕ್ಕಳು ಅನ್ಯರಿಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ಯಾರು ಅನೇಕರಿಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೋ ಅಂತವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಸತ್ಯ ತಂದೆಯ ಮೂಲಕ ನಮಗೆ ಯಾವ ಆಸ್ತಿ ಸಿಗುತ್ತದೆ? ಸತ್ಯ ತಂದೆಯ ಮೂಲಕ ನಾನೀಗ ಯಾವ ಆಸ್ತಿಯನ್ನು ಪಡೆದುಕೊಂಡಿದ್ದೇನೆ ಎಂದು ಸ್ವಯಂನ ಆಂತರ್ಯದಲ್ಲಿ ಸ್ವಯಂವನ್ನು ನೋಡಿಕೊಳ್ಳಬೇಕು. ನಿಮಗೆ ಗೊತ್ತಿದೆ, ಮಕ್ಕಳು ನಂಬರ್ ವಾರ್ ಆಗಿದ್ದಾರೆ. ಕೆಲವರು ಸ್ವಲ್ಪ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ, ಇನ್ನು ಕೆಲವರು ಜಾಸ್ತಿ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳು ಆಸ್ತಿಯನ್ನು ಪಡೆದುಕೊಳ್ಳುವ ಮಾತಿನಲ್ಲಿ ಹಗಲು ರಾತ್ರಿಯಷ್ಟು ಅಂತರ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಗ ನಿಮಗೆ ಯಾವ ದೇಹದ ಸಂಘ ಪ್ರಾಪ್ತಿಯಾಗಿದೆಯೋ ಆ ದೇಹದ ಸಂಘದಿಂದ ಸಂಪೂರ್ಣ ಭಿನ್ನ ಆಗಬೇಕು. ಅಂದರೆ ದೇಹದ ಸಂಘದಿಂದ ಉಪರಾಮ್ ಆಗಬೇಕು. ಸತ್ಯ ತಂದೆಯ ಸಂಘದ ಮೂಲಕ ನಾವೀಗ ಪಾವನರಾಗಬೇಕು. ಸೆಕೆಂಡ್ ಪಾಯಿಂಟ್, ಈ ವಿದ್ಯಾರ್ಥಿ ಜೀವನದಲ್ಲಿ ನಡೆದಾಡುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಜ್ಞಾನ ತಿರುಗುತ್ತಿರಬೇಕು. ಗುರಿ ಉದ್ದೇಶವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡು ಪುರುಷಾರ್ಥವನ್ನು ಮಾಡಬೇಕು. ಸತ್ಯ ಮನಸ್ಸಿನಿಂದ ಪರಮಾತ್ಮ ತಂದೆಗೆ ಸಹಯೋಗಿಗಳಾಗಬೇಕು. ಇಂದಿನ ವರದಾನ ಆಗಿದೆ. ಅವ್ಯಭಿಚಾರಿ ಸ್ಥಿತಿ ಮತ್ತು ನಿರ್ವಿಘ್ನ ಸ್ಥಿತಿಯ ಮೂಲಕ ಮೊದಲನೇ ಜನ್ಮದ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ, ತಂದೆಯ ಸಮೀಪದಲ್ಲಿರುವಂತಹ ಮತ್ತು ತಂದೆಯ ಸಮಾನ ಆಗುವಂತಹ ಆತ್ಮರಾಗಿ ಯಾರೆಲ್ಲ ಮಕ್ಕಳು ತಂದೆಯಲ್ಲಿರುವಂತಹ ಗುಣ ಮತ್ತು ಸಂಸ್ಕಾರದಲ್ಲಿ ತಂದೆಯ ಸಮೀಪದಲ್ಲಿ ಇದ್ದಾರೋ, ಸರ್ವ ಸಂಬಂಧವನ್ನು ಒಬ್ಬ ತಂದೆಯ ಜೊತೆಗೆ ಜೋಡಣೆ ಮಾಡಿದ್ದಾರೋ ಅಥವಾ ತಂದೆಯ ಸಮಾನ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದಾರೋ ಅವರು ಸತ್ಯಯುಗದಲ್ಲಿ ರಾಯಲ್ ಕುಲದಲ್ಲಿ ಮೊದಲನೇ ಜನ್ಮದಲ್ಲಿ ಸಮೀಪದ ಸಂಬಂಧದಲ್ಲಿ ಬರುತ್ತಾರೆ. ಎರಡನೇ ಪಾಯಿಂಟ್, ಸತ್ಯುಗದ ಆದಿಯಲ್ಲಿ ಯಾರು ಬರುತ್ತಾರೆ ಅಂದರೆ ಯಾರು ಜ್ಞಾನ ಮಾರ್ಗಕ್ಕೆ ಬಂದ ನಂತರ ಜ್ಞಾನ ಮಾರ್ಗದ ಆದಿಯ ಸಮಯದಿಂದ ಇಲ್ಲಿಯವರೆಗೂ ಅವ್ಯಭಿಚಾರಿ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೋ ಮತ್ತು ನಿರ್ವಿಘ್ನ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದಾರೋ. ನಿರ್ವಿಘ್ನ ಸ್ಥಿತಿ ಅಂದರೆ ವಿಘ್ನಗಳು ನಮ್ಮ ಬಳಿ ಬರಲೇಬಾರದು ಎಂದು ಅರ್ಥ ಅಲ್ಲ. ನಿರ್ವಿಘ್ನ ಸ್ಥಿತಿ ಅಂದರೆ ವಿಘ್ನವು ಬರುವುದೇ ಇಲ್ಲ ಎಂದು ಅರ್ಥ ಅಲ್ಲ. ಆದರೆ ವಿಘ್ನ ವಿನಾಶಕರಾಗಬೇಕು. ಎಷ್ಟೆಲ್ಲಾ ವಿಘ್ನಗಳು ಬರುತ್ತದೆಯೋ ಆ ವಿಘ್ನಗಳ ಮೇಲೆ ವಿಘ್ನ ವಿನಾಶಕರಾಗಬೇಕು. ಅಂದರೆ ವಿಘ್ನದ ಮೇಲೆ ಸದಾ ವಿಜಯಿಯಾಗಿರಬೇಕು. ಈ ಎರಡೂ ಮಾತಿನಲ್ಲೂ ಒಂದು ವೇಳೆ ಆದಿಯಿಂದ ಅಂತ್ಯದವರೆಗೂ ನಮ್ಮ ಪುರುಷಾರ್ಥ ಸರಿಯಾಗಿದ್ದರೆ ನಾವು ಮೊದಲನೇ ಜನ್ಮದಲ್ಲಿ ಬ್ರಹ್ಮ ತಂದೆಯ ಜೊತೆಗಾರರಾಗಿ ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಅಂದರೆ ಸತ್ಯಯುಗದ ಮೊದಲನೇ ಜನ್ಮದಲ್ಲಿ ಬ್ರಹ್ಮ ತಂದೆಯ ಜೊತೆಗೆ ಇರುತ್ತೇವೆ. ಇಂದಿನ ಶ್ಲೋಗನ್ ಆಗಿದೆ, ಶಾಂತಿಯ ಶಕ್ತಿಯ ಮೂಲಕ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಿ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಏಕಾಂತವಾಸಿಯಾಗುವುದು ಅಂದರೆ ಸದಾ ಸ್ಥೂಲ ಏಕಾಂತದ ಜೊತೆ ಜೊತೆಗೆ ಒಬ್ಬ ತಂದೆಯ ಪ್ರೀತಿಯ ಅಂತ್ಯದಲ್ಲಿ ಸಮಾವೇಶ ಆಗುವುದು. ಏಕಾಗ್ರತೆಯ ಶಕ್ತಿಯ ಮೂಲಕ ಯಾವ ಆತ್ಮಕ್ಕೆ ಬೇಕಾದರೂ ಆ ಆತ್ಮ ಇರುವಂತಹ ಸ್ಥಾನದಲ್ಲೇ ಸಂದೇಶವನ್ನು ತಲುಪಿಸಬಹುದು. ಯಾವ ಆತ್ಮವನ್ನು ಬೇಕಾದರೂ ಏಕಾಗ್ರತೆಯ ಶಕ್ತಿಯ ಮೂಲಕ ನೀವು ಆಹ್ವಾನ ಮಾಡಬಹುದು. ಏಕಾಗ್ರತೆಯ ಶಕ್ತಿಯ ಮೂಲಕ ಯಾವ ಆತ್ಮದ ಶಬ್ದವನ್ನು ಬೇಕಾದರೂ ನೀವು ಕ್ಯಾಚ್ ಮಾಡಿಕೊಳ್ಳಬಹುದು, ಅಂದರೆ ಆ ಆತ್ಮದ ಶಬ್ದವನ್ನು ಕೇಳಿಸಿಕೊಳ್ಳಬಹುದು. ಏಕಾಗ್ರತೆಯ ಶಕ್ತಿಯ ಮೂಲಕ ದೂರದಲ್ಲಿ ಕುಳಿತೆ ಯಾವ ಆತ್ಮಕ್ಕೆ ಬೇಕಾದರೂ ನೀವು ಸಹಯೋಗವನ್ನು ನೀಡಬಹುದು. ಒಳ್ಳೆಯದು. Omshanti.